ಅರ್ಬನ್ ಬ್ಯಾಂಕ್ ನಿರ್ದೇಶಕರಾಗಿ ಚುನಾಯಿತರಾದ ಶ್ರುತಿ ಸಂತೋಷ್ ಬಿಜಿ ಪಾಟೀಲ್ ದಂಪತಿಗಳು ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರಿಗೆ ಗೌರವ ಸನ್ಮಾನ ಮಾಡಿ ಪೂಜ್ಯರಿಂದ ದರ್ಶನಾಶೀರ್ವಾದ ಪಡೆದರು. ಇಂದು ಶ್ರುತಿ ಸಂತೋಷ್ ಬಿಜಿ ಪಾಟೀಲ್, ನಿರ್ದೇಶಕರು, ಅರ್ಬನ್ ಬ್ಯಾಂಕ್ ಭಾಲ್ಕಿ ಅವರ ಹುಟ್ಟುಹಬ್ಬ ನಿಮಿತ್ತ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಅವರಿಗೆ ಗೌರವ ಸನ್ಮಾನ ಮಾಡಿದರು. ಇದೇ ಸಂದರ್ಭದಲ್ಲಿ ಸಂತೋಷ್ ಬಿಜಿ ಪಾಟೀಲ್ ದಂಪತಿಗಳು ಹಾಗೂ ಶಶಿಧರ್ ಕೋಸಂಬೆ, ನಿರ್ದೇಶಕರು, ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಅವರು ಉಪಸ್ಥಿತರಿದ್ದರು. ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಶ್ರುತಿ ಸಂತೋಷ್ ಬಿಜಿ ಪಾಟೀಲ್ ದಂಪತಿಗಳಿಗೆ ಶಾಲು ಹೊದಿಸಿ, ಮಾಲಾರ್ಪಣೆ ಮಾಡಿ, ಬಸವಣ್ಣನವರ ಪ್ರತಿಮೆಯನ್ನು ಕೊಟ್ಟು ಅವರಿಗೆ ಗೌರವ ಆಶೀರ್ವಾದವನ್ನು ಮಾಡಿದರು.
ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ ಲಿಂಗವಂತ ನಿರ್ಣಯ ಪರಮಾತ್ಮ ಶರಣಾಗತ ರಕ್ಷಕ ಸಿದ್ಧನ ಪ್ರಭಾವಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವೈಪುರಾಶ ಶಿವಾಧವ ಶಿವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ ಲಿಂಗವಂತ ನಿರ್ಣಯ ಪರಮಾತ್ಮ ಶರಣಾಗತ ರಕ್ಷಕ ಸಿದ್ಧನ ಪ್ರಭಾವಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವ ಶಿವಾಧವ ಶಿವ. ಹುಟ್ಟುಹಬ್ಬದ ಶುಭಾಶಯಗಳು. ಈ ಕಡೆ ಇದೇ ತಿಂಗಳದಾಗ ಎಲ್ಲನೇ ಅದ. ಪೂರ್ತಿ ಅದ.